ತಮಿಳುನಾಡಿನಲ್ಲಿ ತೊಂಬತ್ತೇಳು ಪಾಯಿಂಟ್ ಮೂರು ಏಳು ಲಕ್ಷ ವೋಟ್ ಡಿಲೀಟ್ ಆಗಿರೋದು. ಚುನಾವಣಾ ಆಯೋಗ ಅಷ್ಟು ಮತಗಳನ್ನು ಡಿಲೀಟ್ ಮಾಡಿದೆ. ಇಲ್ಲಿ ಹತ್ತಿರ ಹತ್ತಿರ ಒಂದು ಎರಡು ಮುಕ್ಕಾಲು ಲಕ್ಷ ಮತಗಳನ್ನು ಬಿಟ್ಟುಬಿಟ್ರೆ ಹೆಚ್ಚು ಕಡಿಮೆ ಒಂದು ಕೋಟಿ ಮತಗಳನ್ನು ತಮಿಳುನಾಡಲ್ಲಿ ಡಿಲೀಟ್ ಮಾಡಿರೋದು. ಒಂದು ಕೋಟಿ ಓಟ್ಗಳು ಅಂದರೆ ತಮಿಳುನಾಡಲ್ಲಿ ಒಂದು ಕೋಟಿ ಜನ ಮತದಾನ ಮಾಡಲಿಕ್ಕೆ ಅರ್ಹರಿಲ್ಲ. ಕಾರಣಗಳು ಅವರಲ್ಲಿಲ್ಲ, ಅವ್ರು ಎರಡೆರಡು ಕಡೆ ಏನೋ ಓಟ್ ಇರಬಹುದು, ಇಲ್ಲಿನ ಅವರು ಜನನೇ ಅಲ್ಲ, ಇಲ್ಲಿನ ವೋಟರೇ ಅಲ್ಲ, ಏನು ಬೇಕಾ ಕಾರಣ ಕೊಟ್ಟಿರಬಹುದು. ಒಂದು ರಾಜ್ಯ ಒಂದು ಕೋಟಿ ಮತದಾರನ ಕಳ್ಕೊಳ್ತಾ ಇದ್ರೆ ಸುಮ್ಮನೆ ಮಾತಲ್ಲ ಇದು. ಮತಪಟ್ಟಿ ವಿಶೇಷ ತೀವ್ರ ಪರಿಷ್ಕರಣೆ ನಂತರದಲ್ಲಿ ಮತದಾರರ ಹೆಸರು ಡಿಲೀಟ್ ಆಗಿರೋದು. ಚೆನ್ನೈ ಮಹಾನಗರ ಒಂದರಲ್ಲೇ, ಬರೀ ಚೆನ್ನೈ ಸಿಟಿ ಅಲ್ಲಿ ಮಾತ್ರ ಹೇಳ್ತಾ ಇದ್ದೀನಿ, ಹದಿನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಮತದಾರರ ಹೆಸರು ಡಿಲೀಟ್ ಆಗಿದೆ. ಎಸ್ ಐ ಆರ್ಗಿಂತ ಮುಂಚೆ ತಮಿಳುನಾಡಲ್ಲಿ ಆರು ಕೋಟಿ ನಲವತ್ತೊಂದು ಲಕ್ಷ ಮತದಾರರಿದ್ದರು. ಆದರೆ ಪ್ರಸ್ತುತ ಒಟ್ಟು ಐದು ಕೋಟಿ ನಲವತ್ತ್ಮೂರು ಲಕ್ಷ ಮತದಾರರು ಮಾತ್ರ ಉಳ್ಕೊಂಡಿರೋದಲ್ಲಿ. ತಮಿಳುನಾಡಿನಾದ್ಯಂತ ಮೂರು ಸುತ್ತುಗಳಲ್ಲಿ ಮನೆ ಮನೆ ಪರಿಶೀಲನೆ ಮಾಡಲಾಗಿದೆ. ರಾಜ್ಯ ಚುನಾವಣಾ ಆಯೋಗದ ಆಯುಕ್ತೆ ಅರ್ಚನಾ ಪಟ್ನಾಯಕ್ ಮಾಹಿತಿ ಕೊಟ್ಟಿರೋದು. ಸಿಎಂ ಸ್ಟಾಲಿನ್ ವಿರೋಧದ ಮಧ್ಯೆಯೂ ಪರಿಷ್ಕರಣೆ ಮಾಡಲಾಗಿದೆ. ಏನೇ ಇದ್ರೂ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಡಿ ಎಂ ಕೆ ಹೇಳಿಕೊಂಡಿದೆ. ಇನ್ನು ಬಂಗಾಳದಲ್ಲಿ ಮೊದಲ ಹಂತದಲ್ಲಿ ಮೊದಲ ಹಂತದಲ್ಲೇನೆ ಐವತ್ತೆಂಟು ಲಕ್ಷ ವೋಟ್ ಡಿಲೀಟ್ ಆಗಿರೋದಲ್ಲಿ. ಎರಡು ರಾಜ್ಯಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎಲೆಕ್ಷನ್ ಬರುತ್ತೆ. ತಮಿಳುನಾಡಲ್ಲಿ ಚೆಕ್ ಮಾಡಿಕೊಂಡಾಗ ಮರಣ ಹೊಂದಿದವರು ಇಪ್ಪತ್ತಾರು ಲಕ್ಷದ ತೊಂಬತ್ನಾಲ್ಕು ಸಾವಿರ, ಶಾಶ್ವತ ವಲಸೆ ಹೋದವರು ಅರವತ್ನಾಲ್ಕು ಲಕ್ಷದ ನಲವತ್ನಾಲ್ಕು ಸಾವಿರ, ಎರಡೆರಡು ಕಡೆ ನೋಂದಣಿಯಾಗಿರೋದು ಮೂರು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ಅಂತ ಚುನಾವಣಾ ಆಯೋಗದ ಮಾಹಿತಿ.
So today uh, in our draft electoral roll we have five crore forty-three lakhs seventy-six thousand seven hundred fifty-five electors. In that, uh, women are two crore seventy-seven lakhs six thousand three hundred thirty-two. Men are two crore sixty-six lakhs sixty-three thousand two hundred thirty-three. Third gender seven thousand one hundred ninety-one. P W Ds, that is uh, persons with uh, disabilities, four lakh nineteen thousand three hundred fifty-five.